ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನನ್ನನ್ನು ರಂಗಭೂಮಿ ಕಲಾವಿದೆಯಾಗಿ ವಿ ವಿ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟರೇಟ್ ಕೊಟ್ಟರು. ಆದರೆ ಅದಕ್ಕೂ ಮುಂಚೆ ನಾನು ಚಿತ್ರರಂಗ ಚಿತ್ರದಿಂದ ಬಂದವಳು ಅಂತ ನನಗೆ ಗೊತ್ತಿರಲಿಲ್ಲ. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸತಿ ನರ್ಮದಾ ಅನ್ನೋ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರೊಟ್ಟಿಗೆ ಒಂದು ಅವರ ಮಗಳಾಗೋ ಅಥವಾ ತಂಗಿಯಾಗೋ ಗೊತ್ತಿಲ್ಲ, ಆ ಪಾತ್ರವನ್ನು ನಿರ್ವಹಿಸಿದ್ದೆ. ಆ ಪಿಕ್ಚರ್ ರಿಲೀಸ್ ಆಯ್ತೋ ಇಲ್ವೋ ಅದು ಗೊತ್ತಿಲ್ಲ, ಅದು ಮರ್ತೋಗಿತ್ತು. ಆಮೇಲೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಧೂಮಕೇತು ಅನ್ನೋ ಚಿತ್ರದಲ್ಲಿ ಮತ್ತೆ ರಾಜ್ಕುಮಾರ್ ಅವರೊಟ್ಟಿಗೆನೇ ಪಾತ್ರ ಮಾಡಿ ನಾನು ಚಿತ್ರರಂಗಕ್ಕೆ ಬಂದೆ. ಹಾಗಾಗಿ ಇಲ್ಲಿರುವ ಒಂದು ಹಿರಿಯ ಕಲಾವಿದರಲ್ಲಿ ನಾನೇ ತುಂಬಾ ಹಿರಿಯಳು ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಮತ್ತೆ ನಾನು ಕಲಾವಿದೆಯಾಗಿ ಬೆಳೆಯೋದಕ್ಕೆ ಎಷ್ಟೋ ಜನ ನಿರ್ದೇಶಕರು, ನಿರ್ಮಾಪಕರು ಹಾಗೂ ಸಹೋದ್ಯೋಗಿಗಳ ಒಂದು ಪ್ರೋತ್ಸಾಹನೆ ಕಾರಣ. ನಾವು ಅವಾರ್ಡ್ಗಳು ಬರುತ್ತೆ ಅಂತ ಏನ್ ಮಾಡಲ್ಲ, ಅವಾರ್ಡ್ ಬಂದ್ರೆ ಒಂದು ನಮ್ಗೆ ಒಂದು ಇನ್ನೂ ಒಂದು ಉತ್ತೇಜನ ಸಿಗುತ್ತೆ, ಇನ್ನೂ ಚೆನ್ನಾಗಿ ಮಾಡ್ಬೇಕು, ಏನಾದ್ರೂ ಸಾಧಿಸ್ಬೇಕು ಅಂತ ಅಂತ ಅನ್ಕೋತೀವಿ. ಆ ನಿಟ್ಟಿನಲ್ಲಿ ನೀವು ನಮ್ಮನ್ನ ಗುರುತಿಸಿ ನಮ್ಮೂರನ್ನು ಕರೆದು ಅದಕ್ಕೊಂದು ಸನ್ಮಾನ ಮಾಡ್ತಿದ್ದೀರಲ್ಲ, ಚಿತ್ರರಂಗದವರು ಅಂತ ಹೇಳಿ ಚಿತ್ರರಂಗದವರೇ ಸೇರಿ ಸನ್ಮಾನ ಮಾಡ್ತಾ ಇರೋದು ನನಗಂತೂ ಬಹಳ ಖುಷಿ ಆಗ್ತಾ ಇದೆ. ಇದಕ್ಕಾಗಿ ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ.